वालेकुम आप देख रहे हैं आपका अपना कोलार ट्रू न्यूज चैनल शहर कोलार्शन में मौजूद डॉक्टर भीमराव अंबेडकर पार्क में कोलार स्केटिंग एसोसिएशन के तरफ से आज छवा सालाना खेल रखा गया जिसमें जो भी बच्चा अच्छा खेल दिखाए उनको गोल्ड मेडल और सिल्वर मेडल से नवाजा गया तो वहाँ के कुछ तस्वीर आप देख सकते हैं आपके अपने चैनल की तरफ से और सभी वालदे को और बच्चों को हिम्मत अफजाई की और सभी बच्चों के वालदे ने कोचर किया कोचर का शुक्रिया अदा किया गया और जो वहाँ पर आए हुए हर बच्चे को स्केटिंग करने के लिए जो हिम्मत दी और स्टेट लेवल तक जाने की हिम्मत दी और इतना अच्छा खेल सिखाने पर सभी वालदे ने मिलकर कोचर का शुक्रिया अदा किया गया और इस मौके पर सभी मिलकर प्रेसिडेंट मुरली गौड़ा सेक्रेटरी निकिल गौड़ा का भी शुक्रिया अदा किया गया इस मौके पर सैयद मोहीद्दीन अक्षित शंकरप्पा रॉबर्ट विक्टर मौजूद रहे और भी दीगर कई नौजवान और भी बहुत सारे बच्चे और बच्चों के वालदे इस खेल को देखने के लिए आए हुए थे तो सारे बच्चों को गोल्ड मेडल देने के बाद बच्चे अपने कोचर के साथ खड़ कर तस्वीर लेते हुए आप देख सकते हैं आपके अपने चैनल की तरफ से अगर आपको यह तस्वीर पसंद आए तो आपके दोस्त अहबाब आप आपके मोबाइल तक ज़्यादा से ज़्यादा शेयर करें ताकि कोलार के अतरा फ़िक्फ़े अखबार तस्वीर के ज़रिए आप तक पहुँच सके शुक्रिया सर ना तो, कोलार डिस्ट्रिक्ट ಟೀಮ್ ಅವ್ರ ಕಡೆಯಿಂದ ಬಂದಿದ್ದಾರೆ ಹಾಗೂ ಕೋಲಾರಲ್ಲಿರೋ ಮಕ್ಕಳು ಬಂದು ಅಕ್ಷಯ್ ಸರ್ ನಿಖಿನ್ ಸರ್ ರಾಬರ್ಟ್ ಸರ್ ಹಾಗೂ ವಿಕ್ಟರ್ ಸರ್ ಸರ್ ಕಡೆಯಿಂದ ಟೀಮಿಂದ ಬಂದಿದ್ದಾರೆ ನಾವೆಲ್ಲರೂ ಸೇರಿಕೊಂಡು ಈ ಒಂದು ಸಿಕ್ಸ್ತ್ ಚಾಂಪಿಯನ್ಶಿಪ್ ನಾವು ಕಕ್ಲೂಡ್ ಮಾಡಿದ್ವಿ ಆ್ಯಂಡ್ ಈ ಸೆಲೆಕ್ಷನ್ ಟ್ರಯಲ್ಸಿಂದ ನಾವು ನೆಕ್ಸ್ಟು ಬೆಂಗಳೂರಲ್ಲಿ ನವೆಂಬರ್ ಫಿಫ್ತ್ ನಡೀತಾ ಇರೋ ಸ್ಟೇಟ್ ಚಾಂಪಿಯನ್ಶಿಪ್ಗೆ ಎಲ್ಲರೂ ಭಾಗವಹಿಸ್ತಾ ಇದ್ದೀವಿ ಸೊ ಎಲ್ಲರಿಗೂ ಆಲ್ ದಿ ಬೆಸ್ಟ್ ಹೇಳ್ತಾ ನಾವು ಮುಳ್ಳಿಗೌಡರು ಸರ್ ನಮ್ಮ ಕೋಲಾರ ಡಿಸ್ಟ್ರಿಕ್ಟ್ ರೋಲರ್ ಸ್ಕೇಟಿಂಗ್ ಪ್ರೆಸಿಡೆಂಟ್ ಆಗಿದೆ ಸರ್ ಅವ್ರ ನೇತೃತ್ವದಲ್ಲಿ ಸರ್ ಇವತ್ತು ಪಾರ್ಕ್ನಲ್ಲಿ ಸ್ಕೇಟಿಂಗ್ ಆರ್ನೆ ರೌಂಡ್ನಲ್ಲಿ ಗೋಲ್ಡ್ ಮೆಲ್ ತಗೊಂಡಿದ್ದಾರೆ ಹುಡುಗರೆಲ್ಲ ನಿಮ್ಮ ಅನ್ಸುಗಳೇನಿದೆ ಹೇಳಿ ಸರ್ ಮಾಲೂರು ಎಲ್ಲ ಮಕ್ಕಳು ಮೊಳರಿಗೆ ಬಂದು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಸೊ ಇವಾಗ ಎಲ್ಲರಿಗೂ ಖುಷಿ ಇದೆ ಇದು ಹಂಗೆ ಸ್ಟೇಟ್ ಲೆವೆಲ್ಲು ನ್ಯಾಷನಲ್ ಲೆವೆಲ್ ಹೋಗಬೇಕು ಅಂತ ಖುಷಿ ಇದೆ ಸೊ ಎಲ್ಲ ಮಕ್ಕಳಿಗೂ ಬೆಸ್ಟ್ ಅಂತ ಬೆಸ್ಟ್ ಆಫ್ ಮಾಲೂರು ಸ್ಟೇಟಸ್ ಕಡೆಯಿಂದ ಇವತ್ತು ಬಿಲೋ ಫೈವ್ ವೇ ಎಸ್ ಅಲ್ಲಿ ಫಸ್ಟ್ ಪ್ಲೇಸ್ ತಗೊಳ್ತಿದ್ದಾನೆ ನೆಕ್ಸ್ಟ್ ಸ್ಕೇಟಿಂಗ್ ಸ್ಟೇಟ್ ಲೆವೆಲ್ಗೆ ಕಾಂಪಿಟೇಷನ್ ಮಾಡೋಕ್ಕೆ ಏನು ಗೈಡೆನ್ಸ್ ಮಾಡ್ತಾರೆ ಇರ್ತಾರೆ ಇದು ಒಳ್ಳೆಯ ಒಂದು ಅನುಭವ ಆಗಿದೆ ಇದೇ ರೀತಿ ಮುಂದೆ ಅಂತ ಕೋಲಾರ ಡಿಸ್ಟ್ರಿಕ್ಟ್ ರೋಲರ್ ಸ್ಕೇಟಿಂಗ್ ಅಸೋಸಿಯೇಷನಿಂದ ಇವತ್ತು ಆರನೇ ರೌಂಡ್ ನಡೆದಿದೆ ಅದಕ್ಕೆ ನೀವು ಎಷ್ಟು ವರ್ಷದಿಂದ ಬರ್ತಿದ್ದೀರಾ ನಿಮಗೆ ಕಲ್ತ್ಕೊಳ್ಳೋಕೆ ಹೆಂಗೆ ಅಭ್ಯಾಸ ಆಯಿತು ಅದೇ ದ ದೀಟರ್ ಫ್ರಮ್ ಕೋಲಾರೇಶನ್ ಈಸ್ ಅವರ್ ಈಸ್ ಅನ್ಯಾಷನಲ್ ಚಾಂಪಿಯನ್ಶಿಪ್ ಈಸ್ ಫ್ರಮ್ ನ್ಯಾಷನಲ್ ಚಾಂಪಿಯನ್ ಆ್ಯಂಡ್ ವಿ ಆರ್ ಕಮ್ಮಿಂಗ್ ಫ್ರಮ್ ಟು ಟೂ ಇಯರ್ಸ್ ಆ್ಯಂಡ್ ವಿ ನೀಡ್ ಆ್ಯಂಡ್ ವಿ ನೀಡ್ ಅ ರಿಂಗ್ ಫಾರ್ ಬೆಟರ್ ಪ್ರಾಕ್ಟೀಸ್ ಆ್ಯಂಡ್ ವಿ ಹ್ಯಾವ್ we are going to take a gold medal for our polar from our national and we have to take our india on the top of all the champions and we are willing our Still up, still up. Uh, I am practicing with Ankit sir from uh, 4 years um, around. Uh, Ankit sir is a very good coach. He teaches us, he teach, uh, teach us uh, skating very well. Uh, he is teaching us currently in Bangalore and Kolar. Uh, he will uh, always guide us to the perfect part where we have to go uh, and win in skating. ವಿಂಟ್ ಅಟ್ಲೀಸ್ಟ್ ಫೋರ್ ಸ್ಟೇಟ್ ಕಾಂಪಿಟೇಷನ್ಸ್ ವಿತ್ ಅಂಕಿತ್ ಸರ್ ಅಂಕಿತ್ ಸರ್ ಗ್ರೈಡೆಸ್ಟ್ ಟು ಆ್ಯಂಡ್ ಲೆಡ್ಡೆಸ್ಟ್ ಟು ವಿಕ್ಟರಿ ಇನ್ ಸಮ್ ಕಾಂಪಿಟೇಷನ್ಸ್ ಐ ಆಮ್ ಥ್ಯಾಂಕ್ಫುಲ್ ಫಾರ್ ಅಂಕಿತ್ ಸರ್ ಇವತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಭಾರತ ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಮೊದಲನೇ ಬಾರಿಗೆ ವಿಶ್ವ ಚಾಂಪಿಯನ್ಸ್ ಆಗಿದ್ದಾರೆ ಚೆನ್ನೈ ಮೂಲದಂಥ ಅನಂತ್ ಕುಮಾರ್ ಅದನಂತರ ಡೆಲ್ಲಿ ಮೂಲದಂಥ ಕ್ರಿಶ್ ಶರ್ಮಾ ಹಾಗೂ ಲಕ್ನೋ ಮೂಲದಂಥ ಅನೀಶ್ ರಾಜ್ ಅವ್ರ ಮೂರು ಜನ ನಮ್ಮ ದೇಶಕ್ಕೆ ಈ ವರ್ಷ ನಡೆದಂಥ ವರ್ಲ್ಡ್ ಚಾಂಪಿಯನ್ಶಿಪ್ ಚೈನಾಲಿ ನಡೆದಂಥ ವರ್ಲ್ಡ್ ಚಾಂಪಿಯನ್ಶಿಪ್ಪಲ್ಲಿ ಮೆಡಲ್ಸ್ ತಂದಿದ್ದಾರೆ ಅದನ್ನು ಮುಖ ಪ್ರಮುಖವಾಗಿ ಆನಂದ್ ಕುಮಾರ್ ಅವರು ಎರಡು ಗೋಲ್ಡ್ ಮೆಡಲ್ ಹಾಗೂ ಒಂದು ಬ್ರಾನ್ಸ್ ಮೆಡಲ್ ನಮ್ಮ ದೇಶಕ್ಕೆ ತಂದುಕೊಟ್ಟಿದ್ದಾರೆ ಇದು ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಭಾರತ ವಿಶ್ವಮಟ್ಟದಲ್ಲಿ ಇಂಥ ಒಂದು ಪ್ರಶಸ್ತಿ ಪಡ್ತಿರೋದು ಅದಲ್ಲದೆ ನಮಗೆ ಆನಂದ್ಕುಮಾರ್ಗೆ ತಮಿಳ್ನಾಡು ಗೌರ್ಮೆಂಟ್ ಕಡೆಯಿಂದ ಒನ್ ಪಾಯಿಂಟ್ ಏಯ್ಟ್ ಕ್ರೋರ್ಸ್ ಅವರಿಗೆ ಬಹುಮಾನ ಆಗಿ ಸ್ಟೇಟ್ ಗೌರ್ಮೆಂಟ್ ಕೊಟ್ಟಿದೆ ಈ ಥರ ಪ್ರೋತ್ಸಾಹ ನಮಗೆ ಸ್ಟೇಟ್ ಗೌರ್ಮೆಂಟ್ ಕಡೆಯಿಂದ ಆಗಲಿ ನಮ್ಮ ನಮ್ಮ ಲೀಡರ್ಸ್ ಕಡೆಗಳಿಂದ ಆಗಲಿ ನಮಗೆ ಎಲ್ಲ ಥರ ಪ್ರೋತ್ಸಾಹ ಕೊಟ್ಟರೆ ನಮ್ಮ ನಮ್ಮ ನಗರದಲ್ಲೂ ನಮ್ಮ ಊರಲ್ಲೂ ನಮ್ಮ ಕೋಲಾರ ಡಿಸ್ಟ್ರಿಕ್ಟಲ್ಲೂ ಅಂಥ ಪ್ರತಿಭೆಗಳು ಬರ್ಬೋದು ಅಂಥ ಮಟ್ಟಿಗೆ ನಾವು ಕರ್ಕೊಂಡು ಹೋಗೋ ಎಲ್ಲ ಪ್ರಯತ್ನಗಳು ಮಾಡ್ತೀವಿ ನಮ್ಗೆ ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಸಿಕ್ತಿ ಅದಕ್ಕೆ ಸ್ಕೇಟಿಂಗ್ ಕರ್ಕೊಂಡು ಹೋಗೋ ಎಲ್ಲ ಸಾಧ್ಯತೆಗಳು ಅವಕಾಶಗಳು ನಮ್ಮ ನಾಯಕರು ಮಾಡಿಕೊಟ್ರೆ ಅವ್ರಿಗೆ ನಾವು ಯಾವಾಗಲೂ ಚಳವಣಿ ಆಗಿರ್ತೀವಿ ಯಾರು ಬ್ರೇಕ್ಫಾಸ್ಟೇ ಇಲ್ಲೂ ಸ್ಕೇಟಸ್